Hi friends, welcome to my YouTube channel ಸೃಷ್ಟಿ ದೃಷ್ಟಿ ಚಾನಲ್ಗೆ ಸ್ವಾಗತ. ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅನ್ಕೋತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಫ್ರೆಂಡ್ಸ್, ಎಲ್ಲರೂ ಕಮೆಂಟ್ಸ್ ಬಾಕ್ಸಲ್ಲಿ ಆಯಿಲ್ ಬಗ್ಗೆ ಕೇಳ್ತಾ ಇದ್ದೀರಾ. 7 ದಿನದ ನಂತರ ನೀವು ಆಯಿಲ್ ಬಗ್ಗೆ ಹೇಳಲೇ ಇಲ್ಲ ಅಂತ ಕೇಳ್ತಾ ಇದ್ದೀರಾ. ಮತ್ತೆ ನಿನ್ನೆ ಒಬ್ರು ಕೂಡ ಕಮೆಂಟ್ ಮಾಡಿದ್ದಾರೆ, ಪ್ಲೀಸ್ ಆಯಿಲ್ ಬಗ್ಗೆ ಹೇಳಿ ಅಕ್ಕ ಅಂತ ಅಂದ್ಬಿಟ್ಟು. ನಾನು ನನ್ನ ಮಗಳಿಗೆ ಹಚ್ಚಿ ತೋರಿಸಿದ್ದೆ. ನಾನು ಇವತ್ತು ಕೂಡ ನಿಮಗೆ ಅವರ ಸ್ಕಿನ್ ಎಲ್ಲ ತೋರಿಸ್ತೀನಿ ಯಾವ ರೀತಿಯಾಗಿದೆ ಅಂತ. ನನ್ನ ಫೇಸ್ ಕೂಡ ನೀವು ನೋಡ್ಬೋದು. ನಾನು ಡೈಲಿ ಅಪ್ಲೈ ಮಾಡ್ತಾ ಇಲ್ಲ, ಟೈಮ್ ಇದ್ದಾಗ ಒಂದು ಟೈಮ್, ಯಾವಾಗಲೋ ಒಂದು ಟೈಮ್ ಅಪ್ಲೈ ಮಾಡ್ತೀನಿ. ನನ್ನ ಓಪನ್ ಯಾವುದೇ ಮುಖದಲ್ಲಿ ಓಪನ್ ಇದಾಗಿರ್ಬೋದು, ಮತ್ತೆ ಕಲೆಗಳಾಗಿರ್ಬೋದು, ಮೊಡವೆಗಳಾಗಿರ್ಬೋದು, ಯಾವುದು ಇಲ್ಲ ನೋಡ್ಬೋದು. ನನ್ನ ಮುಖ ಕೂಡ ಎಷ್ಟು ಕ್ಲಿಯರಾಗಿ ಕಾಣಿಸ್ತಾ ಇದೆ ಅಂತ ನಿಮಗೆ. ಬನ್ನಿ, ಇವಾಗ ನನ್ನ ಮಗಳು ಫೇಸ್ನ ತೋರಿಸ್ತೀನಿ ನಿಮಗೆ. ನನ್ನ ಪಕ್ಕದಲ್ಲಿ ಅವ್ರ ಫೋಟೋ ಕೂಡ ಹೋಗ್ತಾ ಇರುತ್ತೆ. ನಾನು ಇವತ್ತು ಫೋಟೋ ತೋರಿಸಿದ್ದೀನಿ. ಮತ್ತೆ ಇವತ್ತು ಕೂಡ ನನ್ನ ಆಯಿಲ್ ನೋಡ್ಬೋದು ಎಷ್ಟು ಖಾಲಿಯಾಗಿದೆ ಅಂತ. ನಾವು ಒಂದು ಎರಡೆರಡು ಡ್ರಾಪ್ಸ್ ಅಷ್ಟೇ ಬಳಸ್ತಾ ಇರೋದು ಫೇಸ್ಗಾಗಲಿ ಯಾವುದಕ್ಕೆ ಆಗಲಿ. ನೋಡ್ಬೋದು, ಕಪ್ಪು ಕಲೆಗಳಾಗಿರ್ಬೋದು, ಯಾವುದೇ ಆಗಿರ್ಬೋದು, ನಮ್ಮ ಮುಖದಲ್ಲಿ ಎಲ್ಲ ಎಷ್ಟು ಕಮ್ಮಿ ಆಗ್ತಿದೆ ಅಂತ. ಮತ್ತೆ ಗ್ಲೋ ಕೂಡ ನೋಡ್ಬೋದು ನೀವು ಯಾವ ರೀತಿ ಬಂದಿದೆ ಅಂತ. ನನ್ನ ಮಗಳ ಫೇಸಲ್ಲೂ ಕೂಡ ನೋಡ್ಬೋದು. ಮತ್ತೆ ಅವರ ತುಟಿ ಕೂಡ ಎಷ್ಟು ಪಿಂಕು ಕಲರ್ ಬಂದಿದೆ ಅಂತ ನೋಡ್ಬೋದು. ತುಂಬಾನೇ ಯೂಸ್ ಇದೆ ಎಣ್ಣೆ. ಹಾಗೆ ನಾವು ಬೆಳಗ್ಗೆ ಟೈಮ್ ಅಪ್ಲೈ ಮಾಡ್ಕೊಳ್ಳೋದಕ್ಕಿಂತ ನೈಟ್ ಅಪ್ಲೈ ಮಾಡಿಕೊಂಡು ಬೆಳಗ್ಗೆ ವಾಶ್ ಮಾಡಿದ್ರೆ ತುಂಬಾನೇ ಇನ್ನೂ ರಿಸಲ್ಟ್ ಬೇಗ ಬರುತ್ತೆ ಅಂತಾನೆ ಹೇಳ್ಬೋದು. ಮತ್ತೆ ಇದಕ್ಕೆ ನಾನು ವಾಶ್ ಮಾಡೋದಕ್ಕೆ ಸೋಪ್ ಬಳಸ್ತಾ ಇಲ್ಲ. ಕಡಲೆ ಹಿಟ್ಟಿಗೆ ಹೆಸರು ಕಾಳು, ಅಕ್ಕಿ ಎಲ್ಲ ಒಂದು 4-5 ಥರದ್ದು ನಾನು ಮಿಕ್ಸ್ ಮಾಡಿ, ನಾನು ಜ್ಯೇಷ್ಠ ಮಧು ಎಲ್ಲಾನು ಮಿಕ್ಸ್ ಮಾಡಿ ನಾನು ಪೌಡ್ರು ಮಾಡಿ ಇಟ್ಕೊಂಡು ಬಳಸ್ತಾ ಇರೋದು. ನಿಮ್ ಯಾರಿಗಾದ್ರೂ ಬೇಕು ಪೌಡ್ರು ಅಂತಂದ್ರು ನನಗೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ, ನಾನು ಅದನ್ನ ನಾನು ಮತ್ತೆ ವಿಡಿಯೋ ಮಾಡಿ ಹಾಕ್ತೀನಿ. ನೋಡ್ಬೋದು ನೀವು ನನ್ನ ಸ್ಕಿನ್ ಯಾವ ರೀತಿ ಕಾಣಿಸ್ತಾ ಇದೆ ಅಂತ ಅಂದ್ಬಿಟ್ಟು. ವೈಟ್ನೆಸ್ ಆಗಲಿ ಬ್ಲ್ಯಾಕ್ನೆಸ್ ಆಗಲಿ ಯಾವುದೂ ಇರೋದಿಲ್ಲ. ಆದರೂ ನಾನು ಬಿಸಿಲಲ್ಲಿ ನಿಂತ್ಕೊಂಡು ವ್ಯಾಪಾರ ಮಾಡಿ ಈ ಥರ ಇಷ್ಟು ಇದಿದೆ. ಈ ಮನೇಲಿ ಇರೋರು ಅಪ್ಲೈ ಮಾಡಿದ್ರೆ ಯಾವ ರೀತಿ ಆಗ್ಬೋದು ಅಂತ ನೀವೇ ಗೆಸ್ ಮಾಡಿ ನೋಡಿ. ಅಪ್ಲೈ ತುಂಬ ಎಣ್ಣೆ ಯೂಸ್ ಇದೆ. ಮತ್ತೆ ಅಕ್ಕ ಆಯಿಲ್ ಸ್ಕಿನ್ ಇರೋರು ಯೂಸ್ ಮಾಡ್ಬೋದಾ ಅಂತ ನನಗೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡ್ತಾನೆ ಇದ್ದೀರಾ. ಆಯಿಲ್ ಸ್ಕಿನ್ ಇರೋರು ಕೂಡ ಯೂಸ್ ಮಾಡ್ಬೋದು, ಯಾವುದೇ ಪ್ರಾಬ್ಲಮ್ ಇಲ್ಲ. ಆಯಿಲ್ ಸ್ಕಿನ್ಗೆ ಆಯಿಲ್ ಹೋಗಿ ಎರಡು ಒಟ್ಟಿಗೆ ಬರುತ್ತೆ ಈಚೆಗೆ. ನೀವು ಆಯಿಲ್ ಸ್ಕಿನ್ ಇರೋರು ಸೋಪುನ ಬಳಸಬೇಡಿ. ನಾನು ಹೇಳಿದ್ನಲ್ಲ, ರಾಗಿ ಹಿಟ್ಟು ಮತ್ತೆ ಕಡಲೆ ಹಿಟ್ಟನ್ನೆಲ್ಲ ಮಿಕ್ಸ್ ಮಾಡಿ ನೀವು ಯೂಸ್ ಮಾಡಿ.
ಇದು ತುಟಿಗೆ ಕೂಡ ಹಚ್ಬೋದು. ತುಟಿ ಕೂಡ ಕಲರ್ ಬರ್ತಾ ಇದೆ. ನನ್ನ ಮಗಳದ್ದು ಫೇಸು ತುಂಬಾನೇ ಕಲರ್ ಬಂದಿದೆ. ಅವ್ರದ್ದು ಕೂಡ ನಾನು ವಿಡಿಯೋ ಹಾಕ್ತೀನಿ, ವಿಡಿಯೋ ಪಕ್ಕದಲ್ಲಿ ಬರುತ್ತೆ ನೋಡಿ, ಅವ್ರ ಫೋಟೋ ಕೂಡ ಹಾಕ್ತೀನಿ. ನಾವು ಬಿಸಿಲಲ್ಲಿ ನಿಂತ್ಕೊಂಡು ವ್ಯಾಪಾರ ಮಾಡೋದ್ರಿಂದ ನಿಮ್ಗೆಲ್ರಿಗೂ ಗೊತ್ತಿರುತ್ತೆ, ಡಸ್ಟ್ ಜಾಸ್ತಿ ಬಂದು ಮುಖದಲ್ಲಿ ಕುತ್ಕೊಂಡು ಸೇರ್ಕೊಂಡಿರುತ್ತೆ. ಮತ್ತೆ ಹೊಗೆ, ಗಾಡಿದು ಕಪ್ಪು ಹೊಗೆ ಎಲ್ಲ ಬಂದು ಕುತ್ಕೊಂಡಿರುತ್ತೆ. ಅದೆಲ್ಲ ನಾನು ಎಷ್ಟು ಕ್ಲಿಯರ್ ಆಗಿದೆ ಅಂತ ಇವಾಗ ತುಂಬಾನೇ ಚೆನ್ನಾಗಿ ವರ್ಕ್ ಆಗ್ತಾ ಇದೆ ಈ ಆಯಿಲು. ನೋಡಿ, ಈ ರೀತಿ ಜಾಸ್ತಿ ನೀವು ಏನೋ ಮುಖನ ಪ್ರೆಸ್ ಮಾಡಿ ಉಜ್ಜೋ ಹಾಗಿಲ್ಲ, ಸ್ವಲ್ಪ ಈ ರೀತಿ ಹಚ್ಚಿ ಸ್ವಲ್ಪ ಮಸಾಜ್ ಮಾಡಿದ್ರೆ ಸಾಕು. ನೀವು ಕುತ್ತಿಗೆ ಭಾಗ ಎಲ್ಲಾನು ಕೂಡ ಯೂಸ್ ಮಾಡ್ಬೋದು, ಯಾವುದೇ ಪ್ರಾಬ್ಲಮ್ ಇಲ್ಲ ಈ ಆಯಿಲಿಂದ. ಯಾಕಂದ್ರೆ ಕೊಬ್ಬರಿ ನಾವು ಆಹಾರಕ್ಕೆ ಯೂಸ್ ಮಾಡ್ತೀವಿ, ಹೊಟ್ಟೆ ಒಳಗಡೆ ಹೋಗುತ್ತೆ, ಯಾವುದೇ ಇನ್ಫೆಕ್ಷನ್ ಇಲ್ಲ. ಮತ್ತೆ ಆಲಿವ್ ಆಯಿಲ್ ಅಷ್ಟೇ ಯೂಸ್ ಮಾಡ್ತೀವಿ, ಯಾವುದೇ ಇನ್ಫೆಕ್ಷನ್ ಇಲ್ಲ. ಮತ್ತೆ ಕ್ಯಾರೆಟು ನಮ್ಮ ದೇಹಕ್ಕೆ ತುಂಬಾನೇ ಆರೋಗ್ಯಕರ ಕ್ಯಾರೆಟು, ತುಂಬಾನೇ ಹೆಲ್ತಿ ಫುಡ್ ಅದು ಕ್ಯಾರೆಟು, ಯಾವುದೇ ಪ್ರಾಬ್ಲಮ್ ಇಲ್ಲ. ನೋಡ್ಬೋದು. ರಿಸಲ್ಟು ತುಂಬಾನೇ ಇದೆ ನೋಡಿ. ನನಗೆ ಬಿಸಿಲಲ್ಲಿ ನಿಂತ್ಕೊಂಡು ನಿಂತ್ಕೊಂಡು ಬೆವ್ರ ನೀರೆಲ್ಲ ಸ್ವಲ್ಪ ಅದು ಕಣ್ಮೇಲೆ ನಿಂತು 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 ಒಂಥರ ಆಗಿತ್ತು ಕಣ್ಣೆಲ್ಲ. ಎಷ್ಟು ಕ್ಲಿಯರ್ ಆಗಿದೆ ಅಂತ ಇವಾಗ ನೋಡ್ಬೋದು. ಮತ್ತೆ ಆರ್ಡ್ರ್ ಕೂಡ ಕೊಡ್ತೀರಾ ಅಕ್ಕ ನೀವು, ನಮಗೂ ಕಳಿಸ್ಕೊಡಿ ಎಣ್ಣೆನ ಅಂತ ಕೇಳ್ತಿದ್ದಾರೆ. ಹಿಟ್ಟು ಫೇಸ್ ವಾಶ್ಗೆ ಕಡಲೆ ಹಿಟ್ಟನ್ನು ಕೂಡ ನನಗೆ ಕಳಿಸ್ಕೊಡಿ ಅಂತ ಕೇಳಿದ್ದಾರೆ. ನೋಡಿ, ನಾವು ಆಯಿಲ್ ಹಚ್ಬೇಕಾದ್ರೆ ನೋಡಿ ಲಾಸ್ಟಲ್ಲಿ ಆಗಿರ್ಬೋದು, ಆಯಿಲ್ ಹಚ್ಚಿದ್ಮೇಲೆ ಈ ರೀತಿ ಇಷ್ಟೇ.
ಆಯಿಲ್ ಕಳಿಸ್ಕೊಡಿ ಅಂತ ಕೇಳಿದ್ದಾರೆ, ಕಳಿಸ್ಕೊಡ್ತೀನಿ. ತುಂಬಾ ಜನ ಕ್ವಶನ್ ಮಾಡ್ತಿರೋದಕ್ಕೆ ಇವತ್ತು ನಾನು ಮತ್ತೆ ಆಯಿಲ್ನ ಅಪ್ಲೈ ಮಾಡಿ ತೋರಿಸಿದ್ದೀನಿ. ನೋಡ್ಬೋದು, ಯಾವುದೇ ಸೈಡ್ ಎಫೆಕ್ಟ್ ಇಲ್ಲ ಎಣ್ಣೆ. ಯಾಕಂದ್ರೆ ನಾವೆಲ್ಲ ಹೊಟ್ಟೆ ಒಳಗಡೆ ಹಾಕೊಳ್ಳೋ ಆಹಾರದಿಂದನೇ ಇದು ಮಾಡಿರೋದು, ಯಾವುದೇ ಕೆಮಿಕಲ್ ಉಪಯೋಗಿಸಿಲ್ಲ ನಾವು. ಆದ್ರಿಂದ ಯಾವುದೇ ಸೈಡ್ ಎಫೆಕ್ಟ್ ಇಲ್ಲ, ಯೂಸ್ ಮಾಡ್ಬೋದು ಅಂತ ಹೇಳ್ತಾ ಇದ್ದೀನಿ. ಯೂಸ್ ಮಾಡಿ, ನಿಮಗೂ ಕೂಡ ಒಳ್ಳೆ ರಿಸಲ್ಟ್ ಬರುತ್ತೆ. ಒಂದು 10 ಜನದಲ್ಲಿ ಯಾರಿಗೋ ಒಬ್ರು ಮಿಸ್ ಆಗ್ಬೋದೇನೋ, ಲೇಟ್ ಆಗುತ್ತೆ ಅಷ್ಟೇನೆ, ರಿಸಲ್ಟ್ ಬರೋದಿಲ್ಲ ಅಂತಾನೆ ಹೇಳೋದಿಲ್ಲ. ಅವರವರ ಸ್ಕಿನ್ಗೆ ಅದು ಆಗ್ಬೇಕಲ್ವಾ, ಸ್ವಲ್ಪ ಒಬ್ಬೊಬ್ರಿಗೆ ಟೈಮ್ ತಗೊಳುತ್ತೆ, ಸ್ವಲ್ಪ ಬೇಗ ರಿಸಲ್ಟ್ ಒಬ್ಬೊಬ್ರಿಗೆ ಬೇಗ ಬರುತ್ತೆ. ಟೈಮ್ ತಗೊಂಡವ್ರಿಗೆ ಯಾವತ್ತು ಅದು ಮಿರಾಕುಲ್ ಅಂತ ಹೇಳ್ತಾರಲ್ಲ, ಆ ರೀತಿ ಆಗೇ ಆಗುತ್ತೆ. ಯಾರುವೇ ಆಯಿಲ್ ಬಗ್ಗೆ ಏನು ತಪ್ಪು ತಿಳ್ಕೋಬೇಡಿ, ರಿಸಲ್ಟ್ ಬಂದೇ ಬರುತ್ತೆ ಅಂತಾನೆ ಹೇಳ್ತಾ ಇದ್ದೀನಿ ನಾನು. ನೋಡ್ಬೋದು, ಇಲ್ಲೆಲ್ಲ ನನಗೆ ತುಂಬಾನೇ ಬ್ಲಾಕ್ ಬ್ಲಾಕ್ ಇತ್ತು. ಓಕೆ ಫ್ರೆಂಡ್ಸ್, ಕಮೆಂಟ್ಸ್ ಮಾಡಿದವ್ರಿಗೆ ಆನ್ಸರ್ ಕೊಟ್ಟಿದ್ದೀನಿ ಇವತ್ತು. ಈ ವಿಡಿಯೋ ಇಷ್ಟ ಆದರೆ ಶೇರ್ ಮಾಡಿ, ಕಮೆಂಟ್ಸ್ ಮಾಡಿ, ಲೈಕ್ ಕೊಡಿ, ಸಪೋರ್ಟ್ ಮಾಡಿ. ಆಯಿಲ್ ಬೇಕು ಅಂದವ್ರಿಗೆ ಯಾರಿಗಾದ್ರೂ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ, ನಾನು ನಂಬರ್ ಕೊಡ್ತೀನಿ, ಆರ್ಡರ್ ಮಾಡಿ.